Vijayapura ಜಿಲ್ಲೆಯಲ್ಲಿ ಬರದ ತೀವ್ರತೆ ಹೆಚ್ಚಿದೆ. ಬರಗಾಲ ಜಿಲ್ಲೆಯ ತೋಟಗಾರಿಕೆ ಬೆಳೆಗಳನ್ನೇ ಆಪೋಷಣ ತೆಗೆದುಕೊಳ್ಳುತ್ತಿದೆ. ಪ್ರಮುಖ ಆರ್ಥಿಕ ತೋಟಗಾರಿಕೆ ಬೆಳೆಯಾದ ದ್ರಾಕ್ಷಿಯನ್ನ ರೈತರು ಕತ್ತರಿಸಿ ಹಾಕ್ತಿರೋದು ಬರದ ತೀವ್ರತೆಗೆ ಸಾಕ್ಷಿಯಾಗಿದೆ. Vijayapura ದ್ರಾಕ್ಷಿ ತವರೂರು ಎಂದು ಪ್ರಖ್ಯಾತಿಗೆ ಪಾತ್ರವಾದ ಜಿಲ್ಲೆಯಾಗಿದೆ. ಉತ್ತಮ ಗುಣಮಟ್ಟದ ದ್ರಾಕ್ಷಿ ಇಲ್ಲಿ ಬೆಳೆಯಲಾಗುತ್ತೆ. ದೇಶ ವಿದೇಶಗಳಲ್ಲಿಯೂ ಸಹ Vijayapura ಜಿಲ್ಲೆಯ ದ್ರಾಕ್ಷಿಗೆ ಬೇಡಿಕೆ ಇದೆ. ಆದರೆ ದ್ರಾಕ್ಷಿ ಬೆಳೆಗಾರರಿಗೆ ದ್ರಾಕ್ಷಿ ಸಮಸ್ಯೆಯ ಬೆಳೆಯಾಗಿದೆ. ನಿರ್ವಹಣಾ ವೆಚ್ಚ, ಅಧಿಕ ಕೂಲಿ ಖರ್ಚು, ಹಸಿ ದ್ರಾಕ್ಷಿ ಹಾಗೂ ಒಣ ದ್ರಾಕ್ಷಿಗೆ ಸರಿಯಾದ ಬೆಲೆ ಸಿಗದೆ ಬೆಳೆಗಾರರು ಸಾಲದ ಕೂಪದಲ್ಲಿ ಸಿಲುಕಿದ್ದಾರೆ. ಈ ವರ್ಷದ ಭೀಕರ ಬರಗಾಲಕ್ಕೆ ದ್ರಾಕ್ಷಿಯನ್ನ ಉಳಿಸಿಕೊಳ್ಳಲು ಬೆಳೆಗಾರರಿಗೆ ಆಗುತ್ತಿಲ್ಲ. ಕೊಳವೆ ಬಾವಿಗಳು ಬತ್ತಿ ಹೋಗಿವೆ. ವರ್ಷವಿಡೀ ಮಳೆಯ ಸುಳಿವಿಲ್ಲ. ಕೆರೆ ಕಟ್ಟೆಗಳು, ಹಳ್ಳ ಕೊಳ್ಳಗಳು ಬರಿದಾಗಿವೆ. ಹೀಗಾಗಿ ಜಿಲ್ಲೆಯ ಇಂಡಿ, ಚಡಚಣ, ದೇವರ ಹಿಪ್ಪರಗಿ ತಾಲೂಕುಗಳಲ್ಲಿ ದ್ರಾಕ್ಷಿ ಬೆಳೆಯನ್ನ ಕತ್ತರಿಸಿ ಹಾಕಲಾಗ್ತಿದೆ. ಒಂದು ಎಕರೆ ದ್ರಾಕ್ಷಿ ಬೆಳೆ ಫಸಲಿಗೆ ಬರುವವರೆಗೆ ಸುಮಾರು ಮೂರರಿಂದ ಐದು ಲಕ್ಷ ಖರ್ಚು ಮಾಡಲಾಗುತ್ತೆ. ನಂತರ ಫಸಲು ಬರಲು ಆರಂಭ ಆದ್ರೆ ಒಂದು ಎಕರೆಗೆ ವರ್ಷಕ್ಕೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಖರ್ಚು ಇದೆ. ದ್ರಾಕ್ಷಿ ಬೆಳೆ ಒಂದು ಬಾರಿ ಒಣಗಿದ್ರೆ ಅದು ಮತ್ತೆ ಚಿಗುರೋದಿಲ್ಲ. ಚಡಚಣ ಹಾಗೂ ದೇವರ ಹಿಪ್ಪರಗಿ ತಾಲೂಕಿನ ಭಾಗದಲ್ಲಿ ಆರ್ನೂರರಿಂದ ಸಾವಿರ ಹೆಕ್ಟೇರ್ ದ್ರಾಕ್ಷಿ ಬೆಳೆಯನ್ನ ಕಡಿದು ಹಾಕಲಾಗ್ತಿದೆ.
ನೀರು ಇಲ್ಲಾರ ಬಿಟ್ಟಕ್ಕ ದ್ರಾಕ್ಷಿ ಕಡ್ಯಾಕತ್ತಿದೇವೆ ರೀ.
ಹ್ಞೂ
ಇದಕ್ಕೆ ಮೂವತ್ತು ಲಕ್ಷ ಸಾಲ ಅದ ರೀ.
ಹ್ಞೂ
ಮತ್ತು ಬಾವಿನೂ ಇದ್ದು ಕೆರೆಯಾಗ ಅವೂ ಒಣಗ್ಯಾವ ರೀ. ಬೋರ್ನು ಒಟ್ಟು ಮೂರು ಒಣಗ್ಯಾವ ರೀ. ಹೊಂಡ ಒಣಗ್ಯದ ರೀ.
ಹ್ಞೂ
ಟ್ಯಾಂಕರ್ ಹಚ್ಚಿ ನೀರು ಸಲುವಲಗತ್ತಿದೇವೆ ರೀ. ಈಗ ಒಂದು ಪಡ ರೀ ಇದು ಒಣಗಿ ಹೋಗ್ಯದ ರೀ.
ಒಣಗಿ
ಹಾಂ ರೀ, ಆರು ಎಕರೆ ಅದ ರೀ ಇದು.
ಇದನ್ನು ಕಡ್ಯಾಕೆ ಎಷ್ಟು ಖರ್ಚು ಬರ್ತದೆ ರೀ?
ಕಡ್ಯಾಕ ಒಂದು ಮೂರು ಲಕ್ಷ ನಾ ಐದು ಲಕ್ಷ ಬರ್ತದೆ ರೀ.
ಇಷ್ಟಷ್ಟು ಹೊಲ ಕಡ್ಯಾಕ ಅದನ್ನು ಸಾಲ ಮಾಡೇ ಕಡಿಬೇಕೀಗ.
ಹಾಂ, ಕಡ್ಯಾಕ ಐದು ಲಕ್ಷ ಬರ್ತದೆ. ಹಾಂ, ಸಾಲ ಮಾಡೇಬೇಕು ರೀ.
ಈಗ ಮತ್ತು ಇಷ್ಟು ಖರ್ಚು ಮಾಡಿದ್ದು ಈ ಕಡಿದು ಎಲ್ಲ ಕೂಡಿ ಮೈ ಮೇಲೆ ಏನು ರೀ ಹೆಂಗಿದೆ?
ಹಾಂ, ಮೈ ಮ್ಯಾಗೆ ಇಲ್ಲ ರೀ. ಮಳೆ ಇಲ್ಲ, ಏನಿಲ್ಲ, ಎಲ್ಲ ಲಾಸ್ ಆಗ್ಯದ ರೀ.
ಎಲ್ಲ ಲಾಸ್ ಲಾಸ್ ಆಗ್ಯದ.
ಹಾಂ ರೀ.
ಏನು ನಿಮ್ಮ ಹೆಸರು? ನಿಮ್ಮ ಹೆಸ್ರು ಏನು ರೀ?
ಮಲ್ಲಿಕಾರ್ಜುನ್ ರಾಮಣ್ಣ ಪೂಜಾರಿ.
Vijayapura ಜಿಲ್ಲೆಯಲ್ಲಿ ಇಪ್ಪತ್ತು ಹೆಕ್ಟೇರ್ ಪ್ರದೇಶದಲ್ಲಿ ದ್ರಾಕ್ಷಿ ಬೆಳೆಯಲಾಗ್ತಿದೆ. ಆದರೆ ಬರಗಾಲದ ಕಾರಣ ಇದೀಗ ದ್ರಾಕ್ಷಿ ಒಣಗಿ ಹೋಗ್ತಿದೆ. ಇಂಡಿ, ಚಡಚಣ ಭಾಗದಲ್ಲಿ ನೀರಾವರಿ ಯೋಜನೆಗಿದ್ದು ಇಲ್ಲದಾಗಿದೆ. ಸರ್ಕಾರ ರೇವಣ ಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಕಾಮಗಾರಿ ಆರಂಭಿಸಿ ನೀರು ಹರಿಸಿದ್ರೆ ಈ ಭಾಗದ ಜನರು ಬದುಕುವಂತಾಗುತ್ತೆ.
ದ್ರಾಕ್ಷಿಗೆ ಸರ ಇದು ನೀರು ಬಟ್ಟೆಗೆ ಒಣಗಿಸಿ ಬಿಟ್ಟಿದ್ದೆವು. ಬೋರು ಬತ್ತ್ಯಾವ, ಹೊಂಡು ಒಣಗ್ಯಾವ, ನೀರೇ ಇಲ್ಲ ಎಲ್ಲಿ ನಮಗೆ.
ಹ್ಞೂ ಹ್ಞೂ
ಈಗ ಸೋರ್ಸ್ ನೀರಿನ ಸೋರ್ಸ್ ಪೂರ್ತಿ ಇದು ಆಗ್ಯದ. ಮತ್ತು ಇದಕ್ಕೆ ಹಚ್ಚಬೇಕಾದ್ರೆ ಇಪ್ಪತ್ತು ಲಕ್ಷ ಖರ್ಚು ಬಂದದ ಇಲ್ಲಿವರೆಗೂ.
ಹ್ಞೂ
ಈಗ ಮತ್ತೆ ಹೊಳ್ಳಿ ಕಡಿಬೇಕಾದ್ರೆ ಎಕ್ರೆಗೆ ಒಂದು ಲಕ್ಷ ರೂಪಾಯಿ ಖರ್ಚು ಅದ ಸರ್ ಇದು.
ಹ್ಞೂ ಹ್ಞೂ
ಮತ್ತೆ ಹೊಳ್ಳಿ ಹಚ್ಬೇಕಾದ್ರೆ ಮತ್ತೆ ಹತ್ತು ಹದಿನೈದು ಲಕ್ಷ ಖರ್ಚು ಮಾಡ್ಬೇಕಾಗ್ತದೆ ನಾವು ಇದಕ್ಕೆ ಹಚ್ಬೇಕಾದ್ರೆ, ಹೊಸ ಪಾಡ ತಯಾರು ಮಾಡ್ಬೇಕಾದ್ರೆ.
ಹ್ಞೂ ಹ್ಞೂ ಇದು ಎಲ್ಲರಿಗೂ ಸಮಸ್ಯೆ ಆಗೈತೇನು ರೀ?
ಎಲ್ಲರಿಗೂ ಸಮಸ್ಯೆ ಅದ ಸರ್. ಇಲ್ಲಿ ಯಾರು ನೀರು ಸ್ವಲ್ಪ ಇದ್ದವರು ಕೊಂಡು ಹಾಕಿದವ್ರು ಇಟ್ಟೇ ಏನೋ ಅದನ್ನು ಸಮಸ್ಯೆ, ಲಕ್ಷಾನುಗಟ್ಟಲೆ ಖರ್ಚು.
ಈಗ ಇದಕ್ಕೆ ಪರಿಹಾರ ಏನು ರೀ ಇದಕ್ಕೆ?
ಇದು ಪರಿಹಾರ ಕೆರೆ ತುಂಬು ಯೋಜನೆ ಮಾಡಿದ್ರೆ ಅನುಕೂಲ ಆಗ್ತಿತ್ತು ಸರ್, ಅದನ್ನೂ ಮಾಡಲಿಲ್ಲ.
ಹ್ಞೂ ಹೊರ್ತಿ.
ಹೊರ್ತಿ ರೇವಣ ಸಿದ್ದೇಶ್ವರ ಯಾತ್ ನೆರವೇರು ಮಾಡಬೇಕಾಗಿತ್ತು, ಅದನ್ನೂ ಮಾಡಲಿಲ್ಲ.
ಸದ್ಯ ಬರದ ಬೇಗೆ ಜಿಲ್ಲೆಯ ತೋಟಗಾರಿಕೆ ಬೆಳೆಗಳನ್ನ ಆಪೋಷಣ ತೆಗೆದುಕೊಳ್ತಿದೆ. ಒಣಗಿರೋ ದ್ರಾಕ್ಷಿ ಬೆಳೆಗಾರರ ಸಹಾಯಕ್ಕೆ ಸರ್ಕಾರ ಧಾವಿಸಿ ಸೂಕ್ತ ಪರಿಹಾರ ನೀಡಬೇಕೆಂದು ಒತ್ತಾಯಿಸುತ್ತಿದ್ದಾರೆ.